ರೀ ಏ ಹಿಂಗೆ ಸೀದಾ ಇಡ್ರಿ.
ಹ್ಯಾಂಗ ಒಲೆ ಏಡಿಗತೆ ಹಿಡ್ದು ನೀವು ಐತಲ್ಲ ಗಪ್ ಗಪ್ ಒಲೆ ಹಿಂದೆ ಹಾಕ್ಬೇಕು ನೋಡಿ ಕೈ ಇದನ್ನ.
ಮೋಯೆ ಮೋಯೆ ಇಲ್ಲ.
ಏ ತೆಗೆ. ಹಾಂ,
ನಾ ಹೆಂಗೆ ಕಾಣತ್ತೀನಿ?
ಅದನ್ನ ಚಲೋದ್ನಾಗ ಈ ಕಡೆ ಹಂಗೆ ಕೈ ಮುರ್ಕೊಂಡು ಕೇಳಾಕತ್ತಿ.
ಇದೊಂಥರ ಈಗ ನ್ಯೂ ಸ್ಟೈಲ್.
ಹಾಂ
ಹಿಂಗ ಎರಡು ಕೈಲಿ ಹಿಡಿಬೇಕಾ, ಒಂದ್ರಾಗ ಕ್ಯಾಮ್ರಾ ಇರ್ಬೇಕು.
ಹಾಂ, ಮಸ್ತ್ ಮಸ್ತ್.
ಚಂದ ಕಾಣತ್ತೇನ್ರಿ? ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅರ್ಜುಶರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೆಂಗದ್ದೀರಿ ನನ್ನೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು? ನೀವೆಲ್ಲಾರು ಅಲ್ಲಿ ಸೂಪರ್ ಆಗಿದ್ದೀರ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಹಂಗ ನಾನು ಇಲ್ಲಿ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರ, ಏನೋ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರು ಸ್ವಲ್ಪ ಕಮೆಂಟ್ ಹಾಕಕತ್ತಾರ, ಚಲೋ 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 ಕಮೆಂಟ್ ಹಾಕಕತ್ತಾರ. ಅವ್ರಿಗೆ ಸ್ವಲ್ಪ ಕಮೆಂಟಿಗೆ ಆನ್ಸರ್ ಮಾಡ್ಬೇಕಂತ ಹೇಳಿ ನಾವು ಇವತ್ತಿನ ವ್ಲಾಗ್ನ ಮಾಡಕತ್ತೀವಿ. ಏನಕ್ಕ ಇಷ್ಟು ಚಂದ ರೆಡಿ ಆಗ್ಯಾಳ ಕಮೆಂಟಿಗೆ ಉತ್ತರ ಕೊಡಕ ಅಂತೇಳಿ ಅನ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಮನೆಯವರಿಗೆ ನಾನು ಈ ಥರ ರೆಡಿ ಆದ್ರೆ ಭಾಳ ಇಷ್ಟ ಆಗುತ್ತೆ. ನಾನು ಫಸ್ಟ ರೆಡಿ ಆಗಿದ್ದೆ, ಅವ್ರ ಡ್ಯೂಟಿಯಿಂದ ಬರ್ತಾರಂತ ಹೇಳಿ ನಾನು ಫಸ್ಟ್ ರೆಡಿ ಆಗಿದ್ದೆ. ಹಂಗೆ ಸ್ವಲ್ಪ ವಿಡಿಯೋನು ಮಾಡ್ಬೇಕಂತ ಹೇಳಿ ಬರಕತ್ತೀವಿ. ಬರ್ರಿ, ಇನ್ನು ಮುಂದಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಲ್ರಿಗೆ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಸೂಪರ್ ಆಗಿದ್ರೆ ಅಂತ ಅನ್ಕೊಂತೀವಿ. ಹಂಗೆ ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡತ್ತೀವಿ.
ಸ್ಟಾರ್ಟ್
ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಏನಪ್ಪ ಅಕ್ಕ ಅಂಕಿ ನಾ ಬರೆದ್ರೆ ಅಲ್ಲ, ನಾ ಅದೊಂದಾಯ್ತು, ನಾ ಬರೆದ್ರಾಗ ಮೇಡಮ್ ಅವ್ರು ಫುಲ್ ಗಿಚ್ಚು ರೆಡಿ ಆಗಿದ್ದಾರೆ.
ಕಮೆಂಟ್ಸ್ಗಳಿಗೆ ಆನ್ಸರ್. ಹಾಂ, ನಿಮ್ಮ ಇಷ್ಟನ ನನ್ನ ಇಷ್ಟ.
ಇನ್ನೊಂದು ಏನು ಹೇಳ್ಬೇಕಂದ್ರೆ, ಹೆಣ್ಮಕ್ಳ ನಾ ಮೊದಲು ಆದ್ರೂ ಹೇಳೀನಿ, ಈಗಾದ್ರೂ ಹೇಳ್ತೀನಿ, ಮುಂದಾದ್ರೂ ಹೇಳ್ತೀನಿ, ಹೆಣ್ಮಕ್ಳ ಹಿಂಗೆ ಲಕ್ಷಣ ಆಗಿದ್ರನ ಚಂದ. ಹೌದಾ? ಓಕೆ, ಇನ್ನು ವಿಡಿಯೋಕ್ಕೆ ಬರೋಣ. ವಿಡಿಯೋ ಏನಪ್ಪ ಅಂತಂದ್ರೆ, ಭಾಳ ಜನ ನನ್ನ ಅಣ್ಣ ತಮ್ಮಂದರು ಅಕ್ಕ ತಂಗಿಯವ್ರು ಏನು ಮಾಡತ್ತೀರಿ, ಒಳ್ಳೆ ಒಳ್ಳೆ ಕಾಮೆಂಟ್ಗಳನ್ನು ಹಾಕಾಕತ್ತೀರಿ. ಸೊ ಆ ಕಾಮೆಂಟ್ಗಳು ಏನೋ ನಮ್ಗೆ ಒಂದು ಪ್ರೇರಣೆ, ಅಂದ್ರೆ ಇನ್ನೂ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡೋಕೆ ಏನು ಮಾಡತ್ತವ, ಹುಮ್ಮಸ್ ಕೊಡ್ತಾವೆ.
ಸಪೋರ್ಟ್ ಮಾಡತ್ತಾರೆಲ್ಲ.
ಇನ್ನೂ ಕೆಲವೊಂದಿಷ್ಟು ಜನ ಅಣ್ಣ ತಮ್ಮಂದರು ಆಲ್ಮೋಸ್ಟ್ ಅಕ್ಕ ತಂಗಿಯವ್ರು ಯಾರು ಮಾಡೋದಿಲ್ಲ. ಆಲ್ಮೋಸ್ಟ್ ಮಾಡ್ಬೇಕಾದ್ರೆ ನಮ್ಮ ಬ್ರದರ್ಸ ಮಾಡ್ತಿರ್ತಾರೆ.
ಅನ್ನಗಳ
ನಾಟ್ ಬೇಡ, ಪರವಾಗಿಲ್ಲ, ನಡೀತೈತೆ, ನಮಗೇನು ಅದೇನು ಅಷ್ಟು ತೊಂದರೆ ಇಲ್ಲ. ಬಟ್ ಏನು ಹೇಳ್ಬೇಕಪ್ಪ ಅಂತೇನಂದ್ರೆ, ನನ್ನಿಂದ ಇದುವರೆಗೆ 4 ಜನಕ್ಕೆ ಒಳ್ಳೇದನ್ನು ಮಾಡಿದನ್ನು ಹೊರತ ಕೆಟ್ಟದನ್ನು ಮಾಡಿಲ್ಲ. ಹೌದಾ? ನಾನಾದರೂ ಆಯಿತು, ನನ್ನ ಹೆಂಡತಿಗಾದರೂ ಆಯಿತು, ನಮ್ಮ ಮನೇಲಿ ಇರೋರಿಗಾದರೂ ಆಯಿತು, ಇನ್ನೂ ನನಗೆ ಯಾರು ಗೊತ್ತಿದ್ದಾರೆ ಅವರೆಲ್ಲರಿಗೂ ನಾ ಹೇಳೋದಿಷ್ಟ, ಕೈಲಾದರೂ ಒಳ್ಳೇದು ಮಾಡ, ಆದರೆ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಕ್ಕೆ ಹೋಗ್ಬಾರ್ದು. ಹೌದಾ?
ಆದ್ರ ಒಳ್ಳೇದ್ ಮಾಡುದು ಆಗ್ಲಿಕ್ಕ ಸುಮ್ಮ ಇದ್ಬಿಡುದು.
ಇದು ಬಿಡೋದು
ಅವ್ರ ಅದ್ರ ಪಾಡಿಗೆ ತನ್ನ ಏನ್ ಕೆಲಸ ಇರ್ತೈತಿ ನಡೀತಿರ್ತೈತಿ ಅಷ್ಟ.
ನಡಿತೈತಿ, ನಮ್ಮಿಂದ ಸಾಧ್ಯ ಆಗತೈತಿ. ನಮ್ಮಿಂದ ಹೆಲ್ಪ್ ಮಾಡಿದ್ರೆ ಅವ್ರು ಏನಾರ ಸ್ವಲ್ಪ ಅವರಿಗೆ ಒಳ್ಳೇದಾಗತ್ತೆ ಅಂತಂದ್ರೆ ನಾವು ಏನು ಮಾಡೋದಕ್ಕೆ ಹೆಲ್ಪ್ ಮಾಡೋಕೆ ಟ್ರೈ ಮಾಡೋದು. ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ, ಅವ್ರು ಎಲ್ಲರೂ ಹಣೆ ಬರ್ದ ಆಲ್ರೆಡಿ ಕೇಳ್ಕೊಂಡ್ ಬಂದಿರ್ತೀವಿ, ಅದಾಗತ್ತೆ.
ನಾವೆಲ್ಲ ಸುಮ್ಮ ಕಾರಣ ಅಷ್ಟೆ, ಹೌದಾ? ಹೆಲ್ಪ್ ಆದ್ರೆ ಒಳ್ಳೇದಾಗತ್ತೆ, ಅಕಸ್ಮಾತ್ ಹೆಲ್ಪ್ ಮಾಡಲಿಲ್ಲ ಹಿಂಗೂ ಅಂತಿರ್ತಾರೆ, ಇವನಿಂದ ಕೆಟ್ಟದಾಯ್ತು ಅಂತಿರ್ತಾರೆ, ಒಳ್ಳೇದಾಯ್ತು ಅಂತಿರ್ತಾರೆ. ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ಅಂತಂದ್ರೆ ಅಕ್ಕ ತಂಗಿಯರು ಕೆಲವೊಂದು ಜನ ಏನು ಹಾಕಾಕತ್ತಾರಂದ್ರೆ ಕಾಮೆಂಟ್ಗಳು ಅಂದ್ರೆ ಎಲ್ಲರೂ ಬಂತಿದ್ರಾಗ ಏನಪ್ಪ ಅಂತಂದ್ರೆ, ವಿಡಿಯೋ ಭಾಳ ಚೆನ್ನಾಗಿ ಮಾಡತ್ತೀರಿ, ನೀವಿಬ್ರು ಕ್ಯೂಟ್ ಕಪಲ್ಸ, ಸೂಪರ್ ಜೋಡಿ, ಮತ್ತು ನಮ್ಮ ಉತ್ತರ ಕರ್ನಾಟಕದವ್ರ, ನಿಮ್ಮ ಮಾತಾಡೋ ಮಾತು ನಮಗೆ ಭಾಳ ಇಷ್ಟ, ಹೌದಾ, ಭಾಳ ಕಾಮಿಡಿ ಮಾಡ್ತೀರಿ.
ಕಾಮಿಡಿ ಚಲೋ ಆಗತ್ತಾವ,
ನಂದು ಇಷ್ಟ ಉದ್ದೇಶ, ನಾವು ನಕ್ಕೊಂತಿರ್ಬೇಕು, ನಮ್ಮ ಜೊತೆಲಿರೋರು ನಗ್ಬೇಕು, ಹೌದಾ?
ಎಲ್ಲಾರನ್ನೂ ನಗಿಸ್ತಾರೆ.
ಇದ ನಮ್ಮ ಉದ್ದೇಶ. ಎಲ್ಲರೂ ಖುಷಿಯಾಗಿರ್ಬೇಕನ್ನೋದು ನನ್ನ ಆಸೆ, ಹೌದಾ?
ನಾ ಹೇಳ್ರಿ, ನಾ ಒಂದು ಸ್ವಲ್ಪ ಹೇಳ್ತೀನಿ.
ಹೇಳು.
ಅವ್ರೆಲ್ಲರ ಖುಷಿನ ನಮ್ಮ ಖುಷಿ, ಅವರೆಲ್ಲರೂ ಖುಷಿಯಾಗಿರ್ಲಿ ಅಂತ ಹೇಳಿ ನಾವು ಈ ಥರ ಕಾಮಿಡಿ ವಿಡಿಯೋಗಳನ್ನ ಮಾಡಾಕತ್ತೀವಿ. ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಯಜಮಾನ್ರು ಈ ಯೂಟ್ಯೂಬ್ದಾಗ ಬರಕ್ಕೆ ಕಾರಣನ ನಾನು. ಏನಂದ್ರೆ ಅವ್ರಿಗೆ ಇಷ್ಟ ಇಲ್ಲ ವಿಡಿಯೋದಾಗ ಬರ್ಬೇಕಂತ ಹೇಳಿ, ಇಂಟ್ರೆಸ್ಟು ಇಲ್ಲ ಜಾಸ್ತಿ. ನನ್ನ ಒತ್ತಾಯ ಸಂಬಂಧ ಅವ್ರು ಬರತ್ತಾರ. ನಿಮಗೆ ಗೊತ್ತೈತಿ, ಇಷ್ಟು ದಿನ ಮೊದಲೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ಹಾಕಿದ ವಿಡಿಯೋದಾಗ ಯಾವ್ದ್ರಾಗೂ ಇಲ್ಲ ಅವರು. ಅಂದ್ರೆ ಜಸ್ಟ್ ಏನೋ ನನ್ನ ಒತ್ತಾಯಕ್ಕೆ ಒಂದೊಂದ್ಸಲ ಯಾವಾಗೂ ಬರೇ ಧ್ವನಿ ಅಷ್ಟೇ ಕೇಳಿಸ್ತಿತ್ತು. ಆದ್ರೆ ಇಲ್ಲಿಗೆ ಬಂದಿದ್ದು ನಾ ಜಾಸ್ತಿ ಫೋರ್ಸ್ ಮಾಡತ್ತೀನಿ ಅಂತ ಹೇಳಿ ವಿಡಿಯೋದಾಗ ಬರತ್ತಾರ ಅವ್ರ. ಆದ್ರೆ ಕೆಲವೊಂದು ಜನಕ್ಕೆ ಏನು ಅನ್ಸಾತೈತಿ ಅಂದ್ರೆ ಏನೋ ಕಮೆಂಟ್ ಮಾಡಿದಾರೆ, ಏನಪ್ಪಾ ಅಣ್ಣ ನೀ ಡ್ಯೂಟಿ ಮಾಡತ್ತೀಯೋ, ಡ್ಯೂಟಿ ಬಿಟ್ಟು ಬರೇ ವಿಡಿಯೋನ ಮಾಡಾಕ್ತೀಯೋ ಅಂತ ಹೇಳಿ. ಇದಕ್ಕೆ ಉತ್ತರ ನಾ ಕೊಡ್ತೀನಿ. ಅವ್ರು ಏನು ಡ್ಯೂಟಿ ಮಾಡ್ತಾರ, ಡ್ಯೂಟಿ ಏನಿಲ್ಲ ಅಂತ ನನಗೆ ಗೊತ್ತೈತಿ. ಡ್ಯೂಟಿಗೆ ಹೋಗುವಾಗ ಯಾವ ರೀತಿ ರೆಡಿಯಾಗಿ ಮುಖ ಫೇಸ್ ಯಾವ ರೀತಿ ಆ್ಯಕ್ಟಿವ್ ಆಗಿ ಹೋಗಿರ್ತಾರ, ರಿಟರ್ನ್ ಬರುವಾಗ ಅವ್ರು ಯಾವ ರೀತಿಯಾಗಿ ಬಂದಿರ್ತಾರ, ಅವ್ರು ಏನು ಕೆಲಸ ಮಾಡ್ತಾರ ಅಂತ ಹೇಳಿ ನನಗೆ ಅಷ್ಟ ಗೊತ್ತೈತೆಪ್ಪ ತಮ್ಮ. ಆ ರೀತಿ ತಮ್ಮ ಏನು ಅಣ್ಣ ಆ ರೀತಿ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಏನು ಯಾರಾದರೂ ಏನಾರು ಸ್ವಲ್ಪ ಬೆಳತಾರಂದ್ರ ಬೆಳೆಸ್ರಿ. ಈ ರೀತಿ ಅವ್ರು ಮಾಡೋದನ್ನ ವಿಶೇಷ ವಿಡಿಯೋ
ಇಲ್ಲ, ನಾ ಮಾಡಿದ್ದು ಕಣ್ಣಾರೆ ನೀ ಏನಾರು ನೋಡಿದ್ದಿ ಅಂತ ಅದೊಂದು ಮಾತು ಬೇರೆ. ಅಪ್ಪಿ ಕೆಲಸ ಮಾಡ್ತೇನೆ, ಏನಪ್ಪ ಕೆಲಸ ಮಾಡ್ಲಾರ ಕಣ್ತುಂಬ ನಿದ್ದೆ ಬರೋದಿಲ್ಲ ನಮಗೆ, ಹೌದಾ?
<laughs> ಅವ್ರಿಗೆ ಹೇಳ್ಬೇಕಾಗಿಲ್ಲ ಬಿಡರಿ.
ಫ್ರೀದಾಗ ಪಗಾರಂಗೆ ತೊಗೊಳೋದಿಲ್ಲ, ಹೌದಾ?
ಯಾರು ಕೊಡೋದು ಇಲ್ಲ.
ಕೊಡೋದು ಇಲ್ಲ ಈಗಿನ ಕಾಲದಾಗ. ಕಷ್ಟಪಟ್ಟು ದುಡ್ದಾಗ ಕೈ ತುಂಬ ದುಡ್ಡು ಕೊಡ್ತಾರೆ, ಹೌದಾ? ನನ್ನ ಮನಸ್ಸಾಕ್ಷಿ ಮುಟ್ಕೊಂಡು ಹೇಳ್ತೀನಿ, ನನಗೆ ನನ್ನ ಕೈಲಿಂದ ಎಷ್ಟಾಗತ್ತೆ ಅಷ್ಟು ನಾನು 100% ಕೆಲಸವನ್ನು ಮಾಡ್ತೀನಿ, ಹೌದಾ? ಕೆಲಸ ಮಾಡ್ಲಾರ್ದ ಸುಮ್ಮ ಸುಮ್ಮನೆ ಮನ್ಯಾಗ ಕುಂತ್ಕೇಶಿಂದ ಪಗಾರಂಗೆ ತೊಗೊಳೋದಿಲ್ಲಪ್ಪಿ. ಮತ್ತು ಇನ್ನೊಂದು ಏನಿದ್ರಲ್ಲ, ವಿಡಿಯೋ ಮಾಡೋಬಿಟ್ಟು ಏನು ಕೆಲಸ ಇಲ್ಲ ಅಂತೇಳಿ ವಿಡಿಯೋ ಬಿಟ್ಟು ಮಾಡೋಕೆ ಭಾಳ ಕೆಲಸ ಅದಾವ. ಇವ್ರ ಖುಷಿನ ನನ್ನ ಖುಷಿ ಅಂತೇಳಿ ಏನು ಮಾಡತ್ತೀನಿ, ಇದ್ರಾಗ ನಾನು ವಿಡಿಯೋದಾಗ ಬರತ್ತೀನಿ ಅಷ್ಟೆ.
ಇನ್ನೊಂದೇನಪ್ಪ ಅಂದ್ರ ಅವರು ಈ ಟೈಮ್ ರೆಸ್ಟ್ ಟೈಮ್ ಅದು, ಇವಾಗ ಹೋಗ್ಬೇಕು ಅವ್ರು ರಿಟರ್ನ್. ಆದ್ರ ಅವ್ರು ಬಂದು ಈಗ ರೆಸ್ಟ್ ಮಾಡೋ ಟೈಮ್ದಾಗ ನನ್ನ ಒತ್ತಾಯ ಸಂಬಂಧ ಪಾಪ ಅವ್ರು ಮಲ್ಕೊಳ್ಳೋದು, ಅವ್ರು ರೆಸ್ಟ್ ಮಾಡೋದು ಬಿಟ್ಟು ನಮ್ಮ ಜೊತೆ ವಿಡಿಯೋ ಮಾಡ್ತಿರ್ತಾರ. ಅಂಥದನ್ನು ನೋಡ
ಇಲ್ಲ, ಕಾಮೆಂಟ್ ಹಾಕ್ರಿ, ಪರವಾಗಿಲ್ಲ. ಸ್ವಲ್ಪ ಮನುಷ್ಯ ಹೆಂಗೆ ಏನು ನೋಡ್ಕೊಂಡು ಕಾಮೆಂಟ್ ಹಾಕಿದ್ರೆ ಓಕೆ.
ನೋಡಾಕ್ರಿ.
ನೋ, ನೀ ಹೇಳಿದ ತಪ್ಪಂತ ಹೇಳಕತ್ತಿಲ್ಲ ನಾನು, ಬೆಸ್ಟ್. ಓಕೆ
ಹಾಂ ರೀ.
ಕೆಲವೊಂದು ಜನ ಕಾಮೆಂಟ್ ಮಾಡಿದ್ದಾರೆ, ಇನ್ನೂ ಕೆಲವೊಂದು ಜನ ಏನಪ್ಪ ಅಂತಂದ್ರೆ, ಫಸ್ಟ್ ಕ್ವಶನ್ ಏನು ಕೇಳ್ತೀನಿ, ಆನ್ಸರ್ ಏನು ಮಾಡ್ತೀವೋ ನಾ ಮಾಡ್ಲೋ?
ನಾನೊಂದು ಸ್ವಲ್ಪ ಮಾಡ್ತೇನೆ ರೀ, ಅದ್ರ ಮುಂದಿನ ನೀವು ಮಾಡಿ.
ಓಕೆ, ನೆಕ್ಸ್ಟ್ ಕಾಮೆಂಟ್ ಬಂದ್ಬಿಟ್ಟ, ಡೈಲಿ ಒಂದು ಒಬ್ಬ ಮನುಷ್ಯ ಹಾಕಾಕತ್ತಾನ, ಆ ಮನುಷ್ಯಾಗ ಹೆಸರೂ ಇಲ್ಲ, ಅಡ್ರೆಸ್ನೂ ಇಲ್ಲ, ಹೌದಾ? ಆ ಮನುಷ್ಯನ ಹೆಸರು ನಿಮಗೆ ಮೆನ್ಷನ್ ಮಾಡ್ಬೇಕಂದ್ರೆ ಆ ಮನುಷ್ಯನ ಹೆಸರು ಹೇಳೋದು ನಮಗೆ ಇಷ್ಟ ಇಲ್ಲ.
ಇದ್ರು ನಾವು ಹೇಳಕ್ಕೂ ಹೋಗಲ್ಲ,
ಇನ್ನೊಬ್ಬರಿಗೆ ಏನಪ್ಪ ಹೆಸರನ್ನ ಹೈಲೈಟ್ ಮಾಡಿ ನಾವು ಬೆಳೆದ್ರಾಗ ಅರ್ಥ ಇಲ್ಲ.
ಬೇಡ.
ಸೊ ನಿಮಗೆ ಏನಪ್ಪ ಕ್ವಶನ್ಪ ಅಂತಂದ್ರೆ, ನೀವು ಭಾಳ ಓವರ್ ಆ್ಯಕ್ಟಿಂಗ್ ಮಾಡಕತ್ತೀರಿ ಅಂತೇಳಿ ಹೇಳಿ. ಇದಕ್ಕೆ ನಿನ್ನ
ಕರೆಕ್ಟಾಗಿ ಹೇಳ್ಬೇಕಂದ್ರೆ ಆ್ಯಕ್ಟಿಂಗ ಬರಂಗಿಲ್ಲ. ನಾನು ಹೇಳ್ಬೇಕು ಒಂದು ಮೋಟಿವೇಶನ್ ವಿಡಿಯೋ ಹೇಳ್ತೀನಿ. ಅದು ಮೋಟಿವೇಶನ್ ವಿಡಿಯೋ ಏನಪ್ಪಾ ಅಂದ್ರ, ಬಾಯಿಲೆ ನಾನು ವಿಡಿಯೋ ಮಾಡೋದಷ್ಟ ನಂದು, ಅದ್ರದ್ದೆಲ್ಲ ಹಿನ್ನೆಲೆ ಗಾಯಕರು ಏನೋ ಅಂತಾರಲ್ಲ ಆ ರೀತಿ ಇವರು ಎಲ್ಲ ಮೋಟಿವೇಶನ್ ಅವನ್ನೆಲ್ಲ ಪಾಯಿಂಟ್ಸ್ ರೆಡಿ ಮಾಡಿ ಕೊಟ್ಟು ಕ್ಯಾಮ್ರಾ ಹಿಡಿದು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದೆಲ್ಲ ಇವ್ರು ಮಾಡ್ತಾರ. ನಾನೇನ ಜಸ್ಟ್ ಮೋಟಿವೇಶನ್ದೊಳಗೇನ ನಾರ್ಮಲ್ ಇಷ್ಟು ನಿಲ್ತೀವಿ, ನಾ ಮೋಟಿವೇಶನ್ ವಿಡಿಯೋ ಕೊಡ್ತೀನಿ. ಈ ಆ್ಯಕ್ಟಿಂಗ ಬರಂಗಿಲ್ಲ. ಹಂಗಿತ್ತಂದ್ರೆ ನಾನು ಡ್ಯಾನ್ಸ್ ಮಾಡಿ ಏನೋ ಮಾಡಿ ವಿಡಿಯೋ ಹಾಕ್ತಿದ್ನಲ್ಲಪ್ಪ.
ಓವರ್ ಆ್ಯಕ್ಟಿಂಗ್ ಅಪ್ಪಿ ಪರವಾಗಿಲ್ಲ, ನಮ್ಗೆ ಆ್ಯಕ್ಟಿಂಗ್ ಗೊತ್ತಿಲ್ಲ ಅಪ್ಪಿ. ತಮ್ಮ ಅಥವಾ ಅಣ್ಣ ಬ್ರದರ, ಅಕಸ್ಮಾತ್ ನಾವು ನನ್ನೊಂದು ಸಜೆಷನ್, ನಿಮಗೇನಾರ ಆ್ಯಕ್ಟಿಂಗ್ ಬರ್ತಿತ್ತಂದ್ರೆ ಸ್ವಲ್ಪ ನನಗೆ ಒಂದು ಸಣ್ಣ ವಿಡಿಯೋ ಮಾಡಿ ಬಿಡಪ್ಪ.
ಏನೋ ಒಬ್ರು ಹಾಂ
ಅದನ್ನು ವಿಡಿಯೋ ಪ್ರಕಾರ ನಾನು ಏನು ಮಾಡ್ತೀನಿ, ಸ್ವಲ್ಪ ಪ್ರಿಪೇರ್ ಆಗ್ತೀನಿ, ಸ್ವಲ್ಪ ರೆಡಿ ಆಗ್ತೀನಿ.
ಹಂಗೇನಾರ ಇತ್ತಂದ್ರೆ ಹೇಳ್ರಿ, ನಾವು ನಿಮಗೆ ನಾವು ಪರ್ಸ್ನಲಿ ಅದ ಪರ್ಸ್ನಲಿ ಹೇಳ್ತೀವಿ.
ಇಲ್ಲ ಸರಿ, ನಾವು ಕಲಿಬೇಕು. ನಾನು ನಿಮ್ಗೆ ಕೆಟ್ಟದೇ ಹೇಳಾಕತ್ತಿಲ್ಲ, ಒಳ್ಳೆ ರೀತಿಯಲ್ಲೇ ಹೇಳಾಕತ್ತೀನಿ. ನೀವು ಏನಾರ ನಿಮಗೆ ಅಥವಾ ವಿಡಿಯೋ ಮಾಡೋಕೆ ಚೆನ್ನಾಗಿ ಬರ್ತೈತಂದ್ರೆ ನೀವೊಂದು ಸಣ್ಣ ಕ್ಲಿಪ್ ಮಾಡಿ ನನಗೆ ಸೆಂಡ್ ಮಾಡಿರಿ. Instagram ದಾಗ Arjusharu ಆಫೀಸಿಯಲ್ ಐತಿ, ಅದಕ್ಕೆ ಸೆಂಡ್ ಮಾಡಿದ್ರೆ ಆ ವಿಡಿಯೋ ನೋಡ್ಕೊಂಡು ನಾವು ಸ್ವಲ್ಪ ಏನಾಗ್ತೀವಿ, ಸುಧಾರಣೆ ಆಗ್ತೀವಿ, ಹೌದಾ? I think ನೀವು ಕೇಳಿದ ಕ್ವಶನ್ಗೆ ಆನ್ಸರ್ ಸಿಕ್ಕೈತೆ ಅಂತ ಅನ್ಕೊತೀನಿ.
ಇನ್ನೂ ಒಂದು ಅಕ್ಕ ನಿಮ್ದು ಊರು ಯಾವುದು ಅಂತ ಮತ್ತ ವಾಪಸ್ ಕ್ವಶನ್ ಕೇಳಾತಿರಿ, ಕಮೆಂಟ್ ಹಾಕಾತಿರಿ. ನಮ್ಮ ಕಿರು ಪರಿಚಯ ಅದ್ರೊಳಗ ಐತಿ, ಯಾರು ನೋಡಿಲ್ಲ ವಿಡಿಯೋನ ಇನ್ನೊಂದ್ಸಲ ನೋಡ್ರಿ, ಊರ ಹೆಸರು ಅದ್ರೊಳಗ ಐತಿ.
ಏನೋ ಒಂದು ಓಕೆ, ಮೋಟಿವೇಶನ್ ವಿಡಿಯೋ ಕೊಡ್ತಿದ್ವಿ ನಾವು. ಮೋಟಿವೇಶನ್ ವಿಡಿಯೋ ಕೊಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಆ್ಯಕ್ಚುಲಿ ಮೋಟಿವೇಶನ್ ವಿಡಿಯೋ ಕೊಡೋದು ನಂದಿತ್ತು, ನಾನು ಕೊಡಬೇಕು ಅನ್ನೋ ಭಾಳ ಜನಕ್ಕೆ ಕೊಟ್ಟಿದ್ದೇನೆ, ಅವರಿಗೆ ಹೆಲ್ಪ್ ಆಗೈತೆ ಅಂತ ಅಂದ್ಕೊಂಡಿದ್ದೇನೆ, ಆಗೈತಿ. ಇವ್ರು ಕೊಡೋ
ಕಮೆಂಟನ್ನು ಮಾಡಿದಾರ ಭಾಳ ಜನ.
ವಿಡಿಯೋಯಿಂದನೂ ಎಷ್ಟೋ ಜನಕ್ಕೆ ಹೆಲ್ಪ್ ಆಗೈತಿ. ಆ್ಯಂಡ್ ಈಗ ಜಾಬು ಮಾಡಾಕತ್ತಾರ ಅವ್ರು. ಅದೊಂದು ಖುಷಿ ಸಾಕು ನಮಗೆ. ನಾವು ಕೊಡೋ ಮೋಟಿವೇಶನಿಂದ ನಾಲ್ಕು ಜನ ಕೆಟ್ಟದನ್ಕೆ ಆಗಿಲ್ಲ, ಬಟ್ 100% ಹೆಮ್ಮೆಯಿಂದ ಹೇಳ್ತೀನಿ, ಒಳ್ಳೇದು ಮಾತ್ರ ಆಗೈತಿ, ಹೌದಾ? ಪ್ರೆಸೆಂಟ್ ಕೆಲವೊಂದಿಷ್ಟು ಜನ ಟ್ರೈನಿಂಗ್ ಮಾಡತ್ತಾರ, ಕೆಲವೊಂದಿಷ್ಟು ಜನ ಜಾಯಿನ್ ಆಗಿದಾರ, ಇನ್ನೂ ಕೆಲವೊಂದಿಷ್ಟು ಜನ ನಾನು ಡ್ಯೂಟಿ ಮಾಡಾಕತ್ತೀನಿ, ಈ ರೀತಿ ಐತೆ ನನಗೆ, ನಿಮ್ಗೆ ಭಾಳ ಹೆಲ್ಪ್ ಮಾಡಿದ್ರಿ, ನಿಮ್ಮ ವಿಡಿಯೋ ನೋಡಿ ನಾನು ಈ ರೀತಿ ಬಂದಿದ್ದೀನಿ, ನನಗೆ ಜಾಬ್ ಕರೆದಿದ್ದು ಗೊತ್ತಿರಲಿಲ್ಲ, ನೀವು ಹೇಳಿದ್ದೀರಿ ಅಂತ ಹೇಳಿದಾರೆ.
ಅವ್ರ ಡ್ಯೂಟಿ ಜಾಯ್ನ್ ಆಗಿದಾರ.
ಅದೊಂದು ಮಾತು ಸಾಕ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳ ಮಾಡಾಕ. ಹಾಗೆ ಇನ್ನೂ ಮಾಡ್ತಾ ಇರ್ತೀವಿ ನಾವು. ಅಂದರೆ ಏನು, ಆಲ್ಮೋಸ್ಟ್ ನಾಲ್ಕು ಜನಕ್ಕೆ ಒಳ್ಳೇದಾಗುವಂಗೆ ಉಪಯೋಗ ಆಗುವಂಥ ವಿಡಿಯೋಗಳನ್ನು ಮಾಡ್ತೀವಿ,
ಅಂದ್ರ ಅವ್ರಿಗೆ ಮನ್ಸಿಗೆ ಹುರಿದುಂಬಿಸ್ಬೇಕು ಅಷ್ಟ.
ಹೌದಾ? ಏನಿಲ್ಲ, ಗೊತ್ತಿರಂಗಿಲ್ಲ ಪಾಪ.
ಕೆಲವೊಂದ್ ಜನ ಬಾಳ ಈಗ ನೋಡ ಗೊತ್ತಿರಂಗಿಲ್ಲ.
ನಾನು ಕೆಲಸ ಮಾಡುವಾಗನ ನನಗೆ ಗೊತ್ತಿರಲಿಲ್ಲ. ಎಷ್ಟೋ ಜನ ಕೈ ಕಾಲು ಬಿದ್ದು ಕೇಳ್ಕೊಂಡೇನ, ಅಣ್ಣ ಹ್ಯಾಂಗೆ ಮಾಡ್ಬೇಕ್ರಿ, ಯಾವ ರೀತಿ ಹೋದ್ರೆ ಏನಾಗತ್ತೆ ರೀ, ಏನು ಹೇಳಿದ್ರೆ ಮಾಡಿದ್ರೆ ಏನು ಸೇರ್ಬೋದು ರೀ, ಈ ರೀತಿ ಕೇಳ್ಕೊಂಡೆ. ನಮಗೆ ಯಾವ ರೀತಿ ನಮಗೆ ಏನಪ್ಪ ಅಷ್ಟು ಇನ್ಫಾರ್ಮೇಷನ್ ಸಿಕ್ಕಿಲ್ಲ, ಹೌದಾ? ಇದು ಏನಾಗಬಾರ್ದು, ಈಗಿನ ಹುಡುಗರಿಗೆ ಆಗಬಾರ್ದು ಅನ್ನೋದು ಅಷ್ಟೇ ನನ್ನ ಉದ್ದೇಶ. ನನಗೂ ವಿಡಿಯೋ ಮಾಡಿ ಇನ್ಸ್ಟಾದಾಗ ಕೊಡ್ಬೇಕಂತ ಭಾಳ ಹೋಪ್ ಐತಿ, ಬಟ್ ಆದ್ರೆ ಏನು ಮಾಡೋದು, ನಾವು ವಿಡಿಯೋ ಹಾಕುವಂಗಿಲ್ಲ, ಹೌದಾ? ಹೀಗಾಗಿ ನಾನು ಅದ್ರಾಗ ಜಾಸ್ತಿ ಕಾಣಿಸ್ಕೊಳ್ಳೋದಿಲ್ಲ. ನಮ್ಮ ಹೆಂಡತಿ ಕಡೆಯಿಂದ ನಾನು ಏನು ಮಾಡಿಸ್ತಿರ್ತೀನಿ, ಅದಕ್ಕೆ ಯಾವಾರ ಕಾಲ್ಫಾರ್ಮ್ ಆಗಿದ್ರೆ ಜೀವ ಚಡ್ಪಡಿಸ್ತೈತಿ, ಹೌದಾ? ಈಗ ಏನೋ ಕೆಲಸ ಎಲ್ಲಾರು ಹುಡುಗರು ತಿರುಗಾಡ್ತಿರ್ತಾರೋ, ಜಾಬ್ ಅಪ್ಲಿಕೇಶನ್ ಕರ್ದಾನ ಹೇಳು, ಹುಡುಗರಿಗೆ ಗೊತ್ತಾಗಲಿ, ಅವ್ರಿಗೆ ಜಾಬ್ ಆಗಲಿ ಗೊತ್ತಾ. ಜಾಬ್ ಈಗ 10 ಮಂದಿ ಅಪ್ಲಿಕೇಶನ್ದಾಗ 4 ಜನ ಆದ್ರೆ ಏನಾಗೋದೈತಪ್ಪ, ಹೌದಾ? 4 ಜನ ಆದ್ರೆ ಅವ್ರ ಮನೆ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಅವ್ರ ಸಟ್ಲ್ ಆಗುತ್ತೆ.
ಆ ನಾಲ್ಕು ಜನದ ಎಷ್ಟು ಜೀವನನ ಸಟ್ಲ್, ಇಡೀ ಲೈಫ್ ಲಾಂಗ್.
ಸೊ ನಾ ಹೇಳೋದು ಉದ್ದೇಶ ಇಷ್ಟ, ನಮ್ಮ ವಿಡಿಯೋಗಳಿಂದ 4 ಜನಕ್ಕೆ ಹೆಲ್ಪ್ ಆಗ್ಬೇಕು, ಹೌದಾ? ಅದ ನಮ್ಮ ವಿಡಿಯೋ ಮಾಡೋ ಉದ್ದೇಶ.
ನೆಕ್ಸ್ಟ್ ಕ್ವಶನ್ ಏನಂದ್ರ, ಅಕ್ಕ ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ನಾ ಹೇಳ್ತೀನಿ, 5 ವರ್ಷ ಆಯಿತು.
ಹೇಳ್ರಿ.
<laughs>
ನಮ್ಮ ಮದುವೆಯಾಗಿ 5 ವರ್ಷ ಆಯ್ತು.
ಓಕೆ,
ಇನ್ನೂ ಒಂದು ಕ್ವಶನ್, ಅಕ್ಕ ನಿಮಗೆ ಮಕ್ಳು ಅದಾವೋ ಇಲ್ಲವೋ?
ನಮಗೀಗ ಸದ್ಯಕ್ಕೆ ಮಕ್ಕಳು ಇಲ್ಲ.
ಮಕ್ಳು ಇಲ್ಲ. ಭಾಳ ಜನ ಇದನ್ನ ಪದೇ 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 ಕಮೆಂಟ್ ಹಾಕಕತ್ತಿದ್ರಿ, ಅಕ್ಕ ಹೇಳ್ರಿ ಹೇಳ್ರಿ ಅಂತ ಹೇಳಿ. ಸದ್ಯಕ್ಕೆ ನಮಗೆ ಇವಾಗ ಮಕ್ಕಳಿಲ್ಲ. ಯಾಕಪ್ಪ ಅಂತಂದ್ರ ಮದುವೆಯಾಗಿ 5 ವರ್ಷ ಆಯ್ತು, ಇಲ್ಲ ಅನ್ನತ್ತಿಲ್ಲ. ಆದ್ರ ನಾವಿಬ್ರು ಕೂಡಿರೋದಂದ್ರ ಇವಾಗ ರೀಸೆಂಟ್ ಆಗಿ 1 ಇಯರ್ ಇಂದ ಅದೀವಿ. ಅದಕ್ಕಿಂತ ಮುಂಚೆ ಅವರು ಲಾಕ್ಡೌನ್ ಟೈಮ್ದಾಗ
1 ಇಯರ್ ಅಂತಂದ್ರೆ ಹಂಗಲ್ಲ, ನಾನು ಆಲ್ಮೋಸ್ಟ್ ಜಾಸ್ತಿ ಬರ್ಪ್ ಒಳಗಿದ್ದೆ, ಐಸ್ ಒಳಗಿದ್ದೆ.
ಐಸ್ನ್ಯಾಗ.
ಸೂಟಿ ಬರೋಕ್ಕಾಗಲಿಲ್ಲ, ಲಾಂಗ್ ಡಿಸ್ಟೆನ್ಸ್ ಆಯಿತು. ಕರೋನಾ ಟೈಮ್ದಾಗ ಸಿಕ್ಕೊಂಡ್ಬಿಟ್ಟಿದ್ನಿ, ಯಾವಾಗೂ ಲೀವ್ ಬರೋಕ್ಕಾಗಲಿಲ್ಲ.
ಅವಾಗ ಒಂದು ಎಷ್ಟು ಹ್ಮ್
ಸೊ ಆವಾಗ ಲಾಂಗ್ ಡಿಸ್ಟೆನ್ಸ್ ಆಯಿತು. ಜಾಸ್ತಿ ನಾನು ಸೂಟಿ ಭಾಳ ಮಾಡಿ ಒಂದು ತಿಂಗ್ಳು ವರ್ಷದಾಗ 2 ತಿಂಗಳ ಈ ರೀತಿ ಬಂದು ಹೋಗೀವಿ.
ಹ್ಮ್
ಈಗೀಗ ರೀಸೆಂಟ್ಲಿ ನಾವು ಸ್ವಲ್ಪ ಜಾಸ್ತಿ ಈಗ ಕೂಡಿದ್ದೀವಿ.
ಹ್ಮ್
ಸೊ ಹೀಗಾಗಿ ಲಾಂಗ್ ಡಿಸ್ಟೆನ್ಸ್ ಕಾರಣಕ್ಕೆ ನಮ್ಗೆ ಇನ್ನೂ ಹುಡುಗರು ಇಲ್ಲ.
ಹ್ಮ್
ಸೊ ಸದ್ಯಕ್ಕೆ ಈಗಿಲ್ಲ. ಓಕೆ
ಸದ್ಯಕ್ಕೆ ಇವಾಗಿಲ್ಲ. ಅದು ಅಂದ್ರ ಫಸ್ಟ್ ಶೇರ್ ಮಾಡ್ಕೋತೀವಿ ನಿಮ್ ಜೊತೆನ, ಅದೇನಿಲ್ಲ. ಈ ಸದ್ಯಕ್ಕಂದ್ರೂ ಇಲ್ಲ.
ಓಕೆ, ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕೈತೆ ಅಂತೇಳಿ ಅನ್ಕೊಂತೀವಿ.
ಓಕೆ. ಹಾ.
ನೆಕ್ಸ್ಟ್ ಏನು, ನೆಕ್ಸ್ಟ್ ಇನ್ನೊಬ್ರು ಹಾಕಿದ್ರು ರೈತ. ನಮ್ಮ ಭಾಳ ಜನ ಹುಡುಗರ ಇದು ಹಾಕಿದ್ರು, ನಾನು ಆರ್ಮಿ ಜಾಬ್ ಟ್ರೈ ಮಾಡೀನಿ, ನನಗೆ ಆಗಲಿಲ್ಲ, ನಾನು ರೈತ ಆಗೀನಿ ಅಂತೇಳಿ.
3-4 ಸರಿ.
ಭಾಳ ಸಲ ಟ್ರೈ ಮಾಡೀನಿ, ನಾನು ಏಜ್ ಕುಂದಿರಲಿಲ್ಲ, ನಂದು ಅದು ಪಾಸ್ ಆಗಲಿಲ್ಲ ಅಂತೇಳಿ. ಪರವಾಗಿಲ್ಲ,
ರೈತಾಗಿನೇ ಅಂದಲ್ಲ, ಅದು ಒಂದ್ ಹೆಮ್ಮೆನ ತಮ್ಮ.
ಹೆಮ್ಮೆ ಹೆಮ್ಮೆ ಹೇಳೋದಕ್ಕಿಂತನೂ
ನಾವು ಖುಷಿ ಆಯ್ತು ಅಕ್ಕ, ನಾ ಬಾಳ್ ಸಲ ಟ್ರೈ ಮಾಡಿ ಮಾಡಿ ಬಿಟ್ಟೆ.
ಒಬ್ಬ ಸೈನಿಕ ಗಡಿ ಒಳಗೆ ಹೊಟ್ಟೆ ತುಂಬ ಊಟ ಮಾಡಕತ್ತಾನಂದ್ರ ತಮ್ಮ, ಅದಕ್ಕೆ ರೈತರ ಕಾರಣ, ಬೇರೆ ಯಾರೂ ಅಲ್ಲ. ಅದ ಯಾರು ತಂದು ಹಾಕೋದಿಲ್ಲ. ರೈತರು ಕಷ್ಟಪಟ್ಟು ದುಡಿಬೇಕು, ಅವ್ರು ಬೆಳೆದ ಬೆಳೆಯನ್ನ ನಮಗೆ ಕೊಡಬೇಕು, ಅವಾಗ ನಮ್ಮ ಹೊಟ್ಟೆ ತುಂಬತೈತಿ, ಹೌದಾ? ರೈತರಿಂದನ ನಾವೆಲ್ಲರೂ, ಅವ್ರಿಲ್ಲ ಅಂದ್ರೆ ಯಾರೂ ಇಲ್ಲ.
ಅವ್ರಿಲ್ಲ ಅಂದ್ರ ನಾವ್ ಇರಂಗಿಲ್ಲ.
ಸೈನಿಕರಿಲ್ಲ, ಪೊಲೀಸರಿಲ್ಲ, ವಕೀಲರಿಲ್ಲ, ಡಾಕ್ಟರ್ ಇಲ್ಲ, ಯಾರೂ ಇಲ್ಲ, ಹೌದಾ?
ಫಸ್ಟ್ ರೈತರು.
ಮಿಷಿನ್ ರೆಡಿ ಮಾಡ್ಬೇಕಂದ್ರು ಹೊಟ್ಟೆ ತುಂಬ ಊಟ ಇರ್ಬೇಕು ಮನುಷ್ಯಾಗ. ತಾಕತ್ತಿದ್ರ ಏನಾಗತ್ತಿ, ಕೆಲವೊಂದಿಷ್ಟು ಮಿಷಿನ್ಗಳನ್ನ ರೆಡಿ ಮಾಡೋಕ್ಕಾಗತ್ತೆ. ಅದನ್ನ ಮಿಷಿನ್ ರೆಡಿ ಮಾಡೋಕ್ಕೂ ಊಟ ಬೇಕು. ಊಟ ಬೇಕಂದ್ರೆ ರೈತರು ಬೇಕು.
ರೈತರ ಬೇಕು.
ರೈತರಿಲ್ಲ ಅಂದ್ರೆ ಜಗತ್ತಿನಾಗ ಏನೂ ಇಲ್ಲ. ಓಕೆ, ರೈತರಿಗೆ ಎಲ್ಲರಿಗೂ ಒಂದು ದೊಡ್ಡ ಅಂದ್ರೆ ದೊಡ್ಡ ದೊಡ್ಡ ಸಲ್ಯೂಟ್ ನಂದು.
ನೆಕ್ಸ್ಟ್ ಕಮೆಂಟ್ ಏನಂದ್ರ, ಎಲ್ಲಾರು ಭಾಳ ಜನ ಕಮೆಂಟ್ ಮಾಡತ್ತೀರಿ, ಭಾಳ ಕ್ಯೂಟ್ ಜೋಡಿ ಐತಿ, ನಿಮ್ ಭಾಳ ಸೂಪರ್ ಜೋಡಿ ಐತಿ ಅಂತ ಹೇಳಿ. ಎಲ್ಲಾರಿಗಿ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ನಿಮ್ಮೆಲ್ಲರ ಪ್ರೀತಿ ಹಿಂಗೆ ಇರಲಿ. ಕ್ಯೂಟ್ ಜೋಡಿ ಅಂತ ಹೇಳತ್ತೀರಿ, ಭಾಳ ಖುಷಿ ಆಗತ್ತೆ ನಿಮ್ಮ ಮಾತು ಕೇಳಿ ನಮ್ಗೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನೊಂದು ಕ್ವಶನ್ ಏನೋ ಕೇಳಿದ್ ನೋಡಿದ್ ನಾನು. ಏನಪ್ಪ ಅಂತಂದ್ರೆ, ಭಾಳ ಚಂದ ಮಾತಾಡ್ತೀರಿ ನೀವು ಅಂತೇಳಿ. ಬಾಗಲಕೋಟೆ ಮಂದಿ ರೀ ಅಣ್ಣ, ನಾವು ರೀ ಅನ್ಲಾರ ಮಾತು ಬರೋದಿಲ್ಲ ನಮ್ಮ.
ಬಾಗಲಕೋಟ್ ಮಂದ್ರಿಪಾ ನಾವು ಹಿಂಗದ ಮಂದಿ ರೀ ರೀ ಹಚ್ಕೊಲಾರ್ದ ನಾವ್ ಮಾತಾಡೋದೇ ಇಲ್ಲ.
<laughs> ನನಗೆ ನೀವು ಅನ್ಕೊಂತಿರ್ಬೇಕು, ನಾನು ಡ್ಯೂಟಿ ಮಾಡೋ ಪ್ಲೇಸ್ ಒಳಗೆ ಬೇರೆ ಯಾವ್ದಾರು ಲ್ಯಾಂಗ್ವೇಜ್ದವ್ರಿಗೆ ನಮ್ಗೆ ಒಂದೊಂದು ಟೈಮ್ದಾಗ ಏನಾಗ್ಬಿಡ್ತೈತಿ, ಹಂಗಲ್ರಿ ಅಣ್ಣ ಅಂತೇಳಿ ಬಂದ್ಬಿಡ್ತೈತಿ ಬಾಯಿಗೆ. ಅಂದ್ರೆ ನಮ್ಮ ಬಾಗಲಕೋಟೆ ಭಾಷೆ ತಡಕ್ನ ನಮ್ಗೆ ಏನು ಗೊತ್ತು, ಈಗ ಯಾರು ಗೊತ್ತಿಲ್ಲ, ಕನ್ನಡ ಅಂತ ಗೊತ್ತಂದ್ರೆ ಅಣ್ಣ ಆರಾಮ್ ರೀ, ಅದು ಹಿಂಗೆ ಹೋಗೋದು ಹೊರ್ತ ಸರ್ ಆರಾಮ್ ರೀ ನೀವು ಹಂಗೆ ಹಿಂಗೆ ಮಾತು ಹೋದಲ್ಲ ನಮಗೆ. ಯಾಕಂದ್ರೆ ನಾವು ಬಾಗಲಕೋಟೆ ಮಂದಿ, ಉತ್ತರ ಕರ್ನಾಟಕದ ಭಾಷೆ ಎಲ್ಲಿದ್ರು ಮರ್ಯಾಕೆ ಸಾಧ್ಯ ಇಲ್ಲ, ಗೊತ್ತಾಗೇ ಬಿಡೈತಿ.
ಗೊತ್ತಾಗೇ ಬಿಡ್ತೈತಿ ನಮ್ಮ ಮಾತು.
ಬಾಗಲಕೋಟೆ ಮಂದಿ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀವಿ ನಾವು. ಅದ ಭಾಳ ಮಂದಿ ಬಾಗಲಕೋಟೆ ಜನನೂ ಅದಾರ ಇದ್ರಾಗ, ವಿಡಿಯೋ ನೋಡ್ತಾರೋ ಕಮೆಂಟು ಮಾಡಿರ್ತೀರಿ, ಭಾಳ ಖುಷಿ ಆಗತ್ತೆ ನನಗೆ ಎಲ್ಲರೂ ನೋಡೋಕೆ. ಹಾಗಂತೇಳಿ ಯಾವ ಡಿಸ್ಟಿಕ್ಕಿಗೂ ನಾವು ಇದು ಮಾಡತ್ತಿಲ್ಲ, ನಾವು ಕನ್ನಡದವರು ಹೇಳ್ಬೇಕಂದ್ರೆ ಮೇನ್ ಇಂಪಾರ್ಟೆಂಟ್ಲಿ
ಅವ್ರವ್ರ ಡಿಸ್ಟಿಕ್. ಹಾ, ನಮ್ ಮೇನ್ ಹೆಮ್ಮೆ ಕನ್ನಡ, ಕರ್ನಾಟಕ.
ಕನ್ನಡ ಭಾಷೆ ಬಳಸು ಅಂದ್ರೆ ಭಾಳ ಇಷ್ಟ ನಮಗೆ.
ಹ್ಮ್.
ಅದ ನಡ್ಬರ್ಕ್ ಸಣ್ಣ ಪುಟ್ಟ ಇಂಗ್ಲೀಷ್ ಬರ್ದಿರ್ತಾವೆ, ಆದ್ರೆ ನಾವು ಹೆಚ್ಚು ಒತ್ತು ಕೊಡ್ದೆ ಕನ್ನಡಕ್ಕೆ.
ಕನ್ನಡಕ.
ನೀವಾದರೂ ಅಷ್ಟೇ ಇಂಗ್ಲೀಷ್ ಭಾಷೆನ ಕಡಿಮೆ ಮಾಡಿರಿ, ಕನ್ನಡ ಭಾಷೆನ ಜಾಸ್ತಿ ಮಾತಾಡ್ರಿ.
ಹ್ಮ್.
ಓಕೆ, ಮತ್ತು ನಮ್ಮ ಎಲ್ಲ ಈ ಮಾತುಕತೆಗಳು ಯಾರ್ಯಾರಿಗೆ ಹರ್ಟ್ ಆಗ್ಯಾವ ಗೊತ್ತಿಲ್ಲ, ಹರ್ಟ್ ಆದವ್ರಿಗೆ ದಯವಿಟ್ಟು ಸಾರಿ, ಕ್ಷಮೆ ಇರಲಿ.
ಕ್ಷಮೆ ಇರ್ಲಿ.
ಮತ್ತು ಯಾರಿಗೆ ನಮ್ಮ ಮಾತುಗಳು ಖುಷಿ ಪಟ್ಟವ ಅವ್ರಿಗೆ ಕೂಡ thank you so much.
Hmm.
Okay, ಇದೇ ರೀತಿ ನಮ್ಮ ವಿಡಿಯೋಗಳು ನೋಡ್ತಾ ಇರ್ರಿ.
ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನನ್ನು ಒತ್ತಿರಿ. ಮತ್ತು ನಮ್ಮ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡ್ರಿ. ಹಂಗೆ ಶೇರ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ <laughs> ಬಾಯ್ ರೀ ಎಲ್ಲರಿಗೂ.
ಬಾಯ್ ರೀ.